ಕೈಯ ಮರೆದು ಕಾದುವ ಅಂಕವದೇನೋ? ಭಾವ ಮರೆದು ನೋಡುವ ನೋಡವದೇನೋ? ಭಯವ ಮರೆದು ಮಾಡುವ ಭಕ್ತಿಯದೇನೋ? ರೇಕಣ್ಣ ಪ್ರಿಯ ನಾಗಿನಾಥನಲ್ಲಿ ಗುರುವ ಮರೆದು ಲಿಂಗವನ್ನುಳಿಸಿದೆನೆಂದಡೆ ಆ ಉಭಯ ಗುರುಲಿಂಗವೆರಡೂ ಇಲ್ಲ. ಆಯುಧವನ್ನು ಮರೆತು ಹೋಗಿ ರಣರಂಗದಲ್ಲಿ ಹೋರಾಡುವೆನೆಂದರೆ ಅದು ಹೇಗೆ ಸಾಧ್ಯ? ಅದರಂತೆ ಕರಸ್ಥಲದಲ್ಲಿ ಲಿಂಗವಿಡಿದು ತದೇಕ ಚಿತ್ತದ ಭಾವ ಮರೆತು ಲಿಂಗನಿಷ್ಠೆಯಿಲ್ಲದೆ ಲಿಂಗವನ್ನು ಎಷ್ಟು ಹೊತ್ತು ನೋಡಿದರೇನು? ಅದರಿಂದ ಏನು ಲಾಭ? ಲಿಂಗದಲ್ಲಿ ಭಯಭಕ್ತಿ ಮರೆತು ತೋರಿಕೆಗಾಗಿ ಆಡಂಬರದಿಂದ ಮಾಡುವ ಭಕ್ತಿ ಭಕ್ತಿಯಲ್ಲ. ಅದರಂತೆ ಗುರುವನ್ನು ಮರೆತು ಗುರುನಿಷ್ಠೆಯಿಲ್ಲದೆ ಮಾಡುವ ಲಿಂಗಪೂಜೆ ಮಾಡದೆ ಲಿಂಗವನ್ನುಳಿಸಿಕೊಳ್ಳುವೆನೆಂದರೆ, ನನ್ನ ನಿಜತ್ವದಲ್ಲಿ ನನ್ನಾತ್ಮಲಿಂಗವನ್ನು ದರ್ಶಿಸಿಕೊಂಡು ನಿಜಾನಂದ ಪಡೆಯುವೆನೆಂದರೆ ಅಂಥ ಚಂಚಲ ಪ್ರವೃತ್ತಿಯವರಿಗೆ ಗುರು ಮತ್ತು ಲಿಂಗ ಎರಡೂ ಇಲ್ಲ. ಆ ಕೃಪೆಯಾಗದೆಂಬ ನಿರ್ಭಾವ ಈ ವಚನದಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.